Hello friends, welcome to Bharati's Hobby.
ಸ್ನೇಹಿತರೆ, G S B style ಅಂಬೆ ಉಪ್ಕರಿಯನ್ನು ನೀವು ನೋಡಿದಾಗಲೇ ಬಾಯಲ್ಲಿ ನೀರು ಬಂದಿರಬಹುದು ಅಲ್ವೇ? ನೋಡಿ, ಇದು ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನಿನ್ನೆ ನಾನು ನನ್ನ ಫ್ರೆಂಡ್ ಕವಿತಾ ಭಟ್ ಅವರ ಮನೆಗೆ ಹೋಗಿ ಇದನ್ನು ಸವಿದಿದ್ದೆ. ಇವತ್ತು ನನಗೆ ಸರ್ಪ್ರೈಸ್ ಕೊಡಲೆಂದು ಅವರೇ ಕಾಟು ಮಾವಿನ ಹಣ್ಣು ಸಮೇತ ನಮ್ಮನೆಗೆ ಬಂದು ಇದನ್ನು ತಯಾರಿಸಿದ್ದಾರೆ. ನಾನದರ ವಿಡಿಯೋ ಮಾಡಿ ನಿಮಗೆ ಕೊಡ್ತಾ ಇದ್ದೇನೆ. ಜಿ ಎಸ್ ಬಿ ಸಮುದಾಯದಲ್ಲಿ ಎಲ್ಲ ಶುಭ ಸಮಾರಂಭಗಳಿಗೆ, ಅಂದರೆ ಮದುವೆ, ಉಪನಯನ, ಗೃಹ ಪ್ರವೇಶಗಳಿಗೆ ಈ ಉಪ್ಕರಿಯನ್ನು ಮಾಡಿಯೇ ಮಾಡ್ತಾರಂತೆ. ಹುಳಿ, ಸಿಹಿ, ಖಾರ ಮಿಶ್ರಿತ ಈ ಉಪ್ಕರಿ ಊಟಕ್ಕೆ ಸೈಡ್ ಡಿಶ್ ಆಗಿ, ಹಾಗೆ ದೋಸೆ, ಚಪಾತಿಗಳ ಜೊತೆಯಲ್ಲಿಯೂ ಸಹ, ಇಲ್ಲಾಂದರೆ ಪಾಯಸದ ಥರ ಹಾಗೆ ತಿನ್ನಲಿಕ್ಕೂ ಸಹ ತುಂಬಾ ರುಚಿಯಾಗಿರುತ್ತೆ. ಮಾಡೋದು ಕೂಡ ತುಂಬ ಸುಲಭ. ನೋಡಿ ಫ್ರೆಂಡ್ಸ್, ಕವಿತಾ ಭಟ್ ಅವರು ಹುಳಿ ಸಿಹಿ ಮಿಶ್ರಿತ ಆರು ಮಾವಿನ ಹಣ್ಣನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದಾರೆ. ಈಗ ಆ ಸಿಪ್ಪೆಯನ್ನೆಲ್ಲ ಚೆನ್ನಾಗಿ ರಸ ಬಿಡುವಂತೆ ತಿಕ್ಕಿ ಅದಕ್ಕೆ ನೀರು ಹಾಕಿ ಆ ನೀರನ್ನು ಮತ್ತೆ ಪುನಃ ಪಾತ್ರೆಗೆ ಸೇರಿಸ್ತಾ ಇದ್ದಾರೆ. ಅಂದರೆ ಈ ರೀತಿಯಾಗಿ ಅವರು ಮೂರ್ನಾಲ್ಕು ಸಲ ಮಾಡಿದ್ದಾರೆ. ಹೀಗೆ ಸಿಪ್ಪೆಯಿಂದ ರಸ ಬರುವಂತೆ ತಿಕ್ಕಿ ತೊಳೆದು ನೋಡಿ ಮಾವಿನ ಹಣ್ಣಿನ ಗೊರಟಿನ ಪಾತ್ರೆಗೆ ಸೇರಿಸಿದ್ದಾರೆ. ಇಲ್ಲಿ ನೀವು ಗೊರಟನ್ನು ಹಿಂಡಬಾರ್ದು, ಜಸ್ಟ್ ಅದನ್ನು ಸಿಪ್ಪೆ ಸುಲಿದಷ್ಟೇ ಇಡಬೇಕು. ಈಗ ನೋಡಿ, ಅಂಬೆ ಉಪ್ಪುಕರಿಗೆ ಬೇಕಾದ ಎಲ್ಲ ಸಾಮಾನುಗಳನ್ನು ಅವರು ಜೋಡಿಸಿಕೊಂಡಿದ್ದಾರೆ. ಸಾಸಿವೆ, ಹಾಗೆ ಕರಿಬೇವು, ಒಣಮೆಣಸು, ಹಸಿಮೆಣಸನ್ನು ಕಟ್ ಮಾಡಿಟ್ಕೊಂಡಿದ್ದಾರೆ. ಮೆಂತೆ ನೋಡಿ ಒಂದು ಕಾಲು ಸ್ಪೂನ್ ತೆಗೆದುಕೊಂಡಿದ್ದಾರೆ. ಹಾಗೆ ಒಂದು ಸ್ಪೂನು ಉದ್ದಿನಬೇಳೆಯನ್ನು ತೆಗೆದುಕೊಂಡಿದ್ದಾರೆ. ಬೆಲ್ಲ ನೋಡಿ, ಅದಕ್ಕೆ ಬೇಕಾದ ಬೆಲ್ಲವನ್ನು ಕೂಡ ತೆಗೆದಿಟ್ಕೊಂಡಿದ್ದಾರೆ. ಈಗ ನೀವು ನೋಡ್ತಾ ಇರುವುದು ಮೂರು ಸ್ಪೂನು ಅಕ್ಕಿ ಹಿಟ್ಟು. ಇಲ್ಲಿ ನೀವು ಮೈದಾ ಹಿಟ್ಟನ್ನು ಕೂಡ ತೆಗೆದುಕೊಳ್ಬಹುದು, ಹಾಗೆ ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಮಿಶ್ರ ಮಾಡಿ ಕೂಡ ತೆಗೆದುಕೊಳ್ಬಹುದು. ನೋಡಿ, ಅದಕ್ಕೀಗ ನೀರು ಹಾಕಿ ಪೇಸ್ಟ್ ಮಾಡ್ತಾ ಇದ್ದಾರೆ. ಎಲ್ಲೂ ಗಂಟುಗಳು ಇರದ ಹಾಗೆ ಪೇಸ್ಟ್ ಮಾಡಿಟ್ಕೊಳ್ಳಿ. ಜಿ ಎಸ್ ಬಿ ಸಮುದಾಯದಲ್ಲಿ ಸಾಂಪ್ರದಾಯಿಕ ಅಡುಗೆಯಾದ ಇದನ್ನು ನಾನು ಫಸ್ಟ್ ಟೈಮ್ ಸವಿದಿದ್ದೆ. ಇದರ ರುಚಿಯಂತೂ ಸೂಪರ್ ಆಗಿದೆ. ಸ್ನೇಹಿತರೆ, ಅಕ್ಕಿ ಹಿಟ್ಟಿನ ಪೇಸ್ಟ್ ಆದ ನಂತರ ಮಾವಿನ ಹಣ್ಣಿನ ಪಾತ್ರೆಗೆ ಹಸಿಮೆಣಸನ್ನು ಕಟ್ ಮಾಡಿದ್ದನ್ನು ಹಾಕ್ತಾ ಇದ್ದಾರೆ. ಈಗ ಈ ಪಾತ್ರೆಯನ್ನು ಸ್ಟವ್ ಮೇಲಿಟ್ಟು ಲೋ ಫ್ಲೇಮ್ನಲ್ಲಿ ಬಾಯ್ಲ್ ಮಾಡ್ತಾ ಇದ್ದೇವೆ. ಈಗ ನೋಡಿ ಫ್ರೆಂಡ್ಸ್, ಈ ಪಾತ್ರೆಗೆ ಹಿಟ್ಟಿನ ಪೇಸ್ಟನ್ನು ಸೇರಿಸ್ತಾ ಇದ್ದಾರೆ. ಈಗಂತೂ ಪಾತ್ರೆ ತಳ ಹಿಡಿಯದಂತೆ ತುಂಬ ಜಾಗರೂಕರಾಗಿ ತಿರುಗಿಸ್ತಾ ಇರಬೇಕು.
ಸ್ಟವ್ ಲೋ ಫ್ಲೇಮ್ನಲ್ಲೇ ಇರಲಿ. ನೋಡಿ, ಈಗ ತೆಗೆದಿಟ್ಟ ಬೆಲ್ಲವನ್ನು ಇದಕ್ಕೆ ಸೇರಿಸ್ತಾ ಇದ್ದಾರೆ. ಇದೀಗ ಚೆನ್ನಾಗಿ ಬಾಯ್ಲ್ ಆಗಬೇಕು. ಆನಂತರ ರುಚಿಗೆ ಒಂದೂವರೆ ಸ್ಪೂನು ಉಪ್ಪನ್ನು ಇದಕ್ಕೆ ಸೇರಿಸ್ತಾ ಇದ್ದಾರೆ. ನೋಡಿ, ಅಂಬೆ ಉಪ್ಕರಿ ಬಾಯ್ಲ್ ಆಗುತ್ತಿದ್ದಂತೆ ಇನ್ನೊಂದು ಸ್ಟವ್ ಮೇಲೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ನೋಡಿ ಒಂದು ಮೂರು ನಾಲ್ಕು ಸ್ಪೂನು ತುಪ್ಪವನ್ನು ಹಾಕ್ತಾ ಇದ್ದಾರೆ. ನೀವು ಬೇಕಾದರೆ ಇಲ್ಲಿ ಎಣ್ಣೆಯನ್ನು ಕೂಡ ಹಾಕ್ಕೊಳ್ಬಹುದು. ಇದಕ್ಕೀಗ ಒಂದು ಸ್ಪೂನು ಉದ್ದಿನ ಬೇಳೆಯನ್ನು ಸೇರಿಸ್ತಾ ಇದ್ದಾರೆ. ಆನಂತರ ಸಾಸಿವೆಯನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದಾರೆ. ಸಾಸಿವೆ ಸಿಡಿಯುತ್ತಿದ್ದಂತೆ ಕರಿಬೇವು ಹಾಗೂ ಮೂರು ಕೆಂಪು ಮೆಣಸನ್ನು ಇದಕ್ಕೆ ಸೇರಿಸ್ತಾ ಇದ್ದಾರೆ. ಹಾಗೆ ಮತ್ತೆ ಒಂದು ಕಾಲು ಸ್ಪೂನು ಮೆಂತೆಯನ್ನು ಇದಕ್ಕೆ ಹಾಕಿದ್ದಾರೆ. ಕೆಲವರು ಇಲ್ಲಿ ಇಂಗನ್ನು ಕೂಡ ಸೇರಿಸ್ತಾರಂತೆ, ಆದರೆ ನಮ್ಮ ಕವಿತಾ ಭಟ್ ಮೇಡಮು ಇದಕ್ಕೆ ಇಂಗನ್ನು ಹಾಕಿಲ್ಲ. ಹೀಗೆ ಮಾಡಿದರೆ ನನಗೆ ತುಂಬ ರುಚಿ ಅನ್ನಿಸ್ತು. ನೋಡಿ ಫ್ರೆಂಡ್ಸ್, ಈಗ ಬಾಯಲ್ಲಿ ನೀರುರಿಸುವ ಹುಳಿ ಸಿಹಿ ಖಾರ ಮಿಶ್ರಿತ ಅಂಬೆ ಉಪ್ಕರಿ ರೆಡಿಯಾಯಿತು. ಇವತ್ತು ಸಂಕಷ್ಟಿ ಅಲ್ವಾ, ನಾನು ಇವತ್ತು ಗಣೇಶನಿಗೆ ಇದನ್ನು ನೈವೇದ್ಯಕ್ಕೂ ಕೂಡ ಇಟ್ಟಿದ್ದೇನೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಕವಿತಾ ಭಟ್ ಅವರಿಂದ ಮತ್ತೊಂದು ರೆಸಿಪಿಯನ್ನು ನಿರೀಕ್ಷಿಸಿ. ಸ್ನೇಹಿತರೆ, ನೀವು ಕೂಡ ಮಾಡಿ ನನಗೆ ಕಮೆಂಟನ್ನು ಬರೆಯಿರಿ.